ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಈಗಾಗಲೇ ಎಲ್ಲ ರೈತರಿಗೂ ಸಹ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಇಲ್ಲಿ ಇನ್ನೂ ಒಂದೂವರೆಯಿಂದ ಎರಡು ಲಕ್ಷ ರೈತರಿಗೆ ಬರ ಪರಿಹಾರ ಹಣ ಬಂದಿಲ್ಲ. ಯಾರಿಗೆಲ್ಲ ಹಣ ಬಂದಿಲ್ವಾ ಅಂತಹ ರೈತರಿಗೆಲ್ಲರಿಗೂ ಸಹ ಮತ್ತೆ ಸರ್ಕಾರ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಹಾಗೆ ಇದ್ರ ಜೊತೆಗೆ ನಿಮ್ಗೆ ಏನಾದರೂ ಹಣ ಬಂದಿಲ್ಲ ಅಂದರೆ ನೀವು ಈ ಕೆಲಸವನ್ನು ಮಾಡಿದ್ರೆ ಸಾಕು, ನಿಮಗೆ ತಕ್ಷಣ ಹಣ ಬರುತ್ತೆ. ಹಾಗಾದರೆ ಅದು ಏನು ಅಂತ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಇಲ್ಲಿ ಸಣ್ಣ ರೈತರು ಅಂತ ಯಾರಿದ್ದಾರೆ ನೋಡಿ, ಕಡಿಮೆ ಜಮೀನನ್ನು ಹೊಂದಿರುವಂತಹ ರೈತರು, ಅಂತಹ ರೈತರನ್ನು ಬರ ಪರಿಹಾರ ಪಟ್ಟಿಯಲ್ಲಿ ಮೊದಲೇ ಸೇರಿಸಿರಲಿಲ್ಲ. ಆದರೆ ಈಗ ಅವರನ್ನು ಸಹ ನಾವು ಬರ ಪರಿಹಾರ ಪಟ್ಟಿಯಲ್ಲಿ ಸೇರಿಸ್ತಾ ಇದ್ದೀವಿ. ಅದು ಎಲ್ಲದನ್ನು ಸಹ ಕಾರ್ಯ ನಡೀತಾ ಇದೆ. ಅದೆಲ್ಲ ಆದಮೇಲೆ ಈಗ ಯಾರು ಕಡಿಮೆ ಜಮೀನನ್ನು ಹೊಂದಿದಾರೋ ಅಂತಹ ರೈತರಿಗೂ ಸಹ ನಾವು ಮೂರು ಸಾವಿರ ಬರ ಪರಿಹಾರ ಹಣವನ್ನು ಕೊಡ್ತೀವಿ ಅಂತ ಈಗ ಸರ್ಕಾರದವರು ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಎರಡು ಲಕ್ಷ ರೈತರಿಗೆ ಯಾಕೆ ಇದುವರೆಗೂ ಸಹ ಬರ ಪರಿಹಾರ ಹಣ ಬಂದಿಲ್ಲ? ಕೇಂದ್ರ ಸರ್ಕಾರದ ಬಿಡುಗಡೆ ಮಾಡಿದ ಹಣ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ ಬರ ಪರಿಹಾರ ಹಣ ಆಗಿರ್ಬೋದು, ಯಾವ ಒಂದು ಹಣನೂ ಸಹ ಯಾಕೆ ಇಲ್ಲಿ ತಲುಪ್ತಾ ಇಲ್ಲ ಅಂತ ನಾವು ನೋಡೋದಾದರೆ, ಇಲ್ಲಿ ನೀವು ಬರ ಪರಿಹಾರ ಒಂದು ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ ಅನ್ನೋ ರೀಸನ್ನು ಸಹ ಇರುತ್ತೆ. ಆ ಒಂದು ಲಿಸ್ಟಲ್ಲಿ ನಿಮಗೆ ಏನಾದರೂ ನಿಮ್ಮ ಹೆಸರು ಇಲ್ಲ ಅಂತ ಅಂದರೆ ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ನೀವು ನಿಮ್ಮ ಲೀಸ್ಟನ್ನು ಸೇರ್ಪಡೆ ಮಾಡಬೇಕಾಗುತ್ತೆ. ನೆಕ್ಸ್ಟು ಇನ್ನು ಕೆಲವರಿಗೆ ಸ್ಟೇಟಸನ್ನು ಚೆಕ್ ಮಾಡಿದಾಗ ಸ್ಟೇಟಸಲ್ಲಿ ನಿಮಗೆ ಏನಾದರೂ ಅಕೌಂಟ್ ಕ್ಲೋಸ್ಡು ಅಥವಾ N P C I mapping problem, I F S C code wrong, Aadhaar not linked ಈ ರೀತಿ ಬಂದರೆ ನೀವು ಏನು ಮಾಡಬೇಕು ಅಂತ ಅಂದರೆ, ಈಗ ನಿಮಗೆ ಅಕೌಂಟ್ ಕ್ಲೋಸ್ಡ್ ಅಂತ ಏನಾದರೂ ಸ್ಟೇಟಸಲ್ಲಿ ಬಂದಿದೆ ಅಂದರೆ ನಿಮ್ಮ ಬ್ಯಾಂಕ್ ಹತ್ತಿರ ಹೋಗಿ ನೀವು ಮತ್ತೆ ಅಕೌಂಟನ್ನು ರಿಓಪನ್ ಮಾಡಿಸ್ಬೇಕು. ನೆಕ್ಸ್ಟು ನಿಮಗೆ ಸ್ಟೇಟಸಲ್ಲಿ N P C I not linked ಅಂತ ಅಥವಾ N P C I mapping problem ಅಂತ ಏನಾದರೂ ಬಂದರೆ ನೀವು ಆಗ ಏನು ಮಾಡಬೇಕು ಅಂದರೆ ನಿಮ್ಮ ಬ್ಯಾಂಕ್ ಹತ್ತಿರ ಆಧಾರ್ ಕಾರ್ಡನ್ನು ತಗೊಂಡೋಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಬೇಕು. ಆಗ ಮಾತ್ರ ನಿಮ್ಮ ಬ್ಯಾಂಕ್ ಖಾತೆಗೆ ಬರ ಪರಿಹಾರ ಹಣ ಬರುತ್ತೆ. ಹಾಗೆ ಇದ್ರ ಜೊತೆಯಲ್ಲಿ ನಿಮ್ಗೆ ಏನಾದರೂ ಆಧಾರ್ not linked ಅಂತ ಬಂದರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಸಹ ಲಿಂಕ್ ಮಾಡಿಸ್ಬೇಕು. ಈ ಎಲ್ಲದನ್ನು ನೀವು ಕರೆಕ್ಟಾಗಿ ಇಟ್ಕೊಂಡಿದ್ರೆ ಮಾತ್ರ ನಿಮಗೆ ಯಾವುದೇ ಒಂದು ಕಂತಿನ ಬರ ಪರಿಹಾರ ಹಣ ಬರುತ್ತೆ. ಇಲ್ಲ ಅಂದರೆ ನಿಮಗೆ ಯಾವುದೇ ಒಂದು ಬರ ಪರಿಹಾರ ಹಣನೂ ಸಹ ಬರೋದಿಲ್ಲ. ನೆಕ್ಸ್ಟು ಬರ ಪರಿಹಾರ ಹಣ ಯಾವ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ನೀವು ಮೊಬೈಲಲ್ಲಿ ಬ್ರೌಸರನ್ನು ಓಪನ್ ಮಾಡಿ ಅಲ್ಲಿ ಮೈ ಆಧಾರ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಆಧಾರ್ ಪೇಜು ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ, ಹಾಗೆ ಇಲ್ಲಿ ಕ್ಯಾಪ್ಚಾ ನಂಬರ್ ಇರುತ್ತೆ, ಕ್ಯಾಪ್ಚಾ ನಂಬರನ್ನು ಎಂಟ್ರಿ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿದ್ಮೇಲೆ ಲಾಗಿನ್ ಅಂತ ಕೊಡಿ. ನೆಕ್ಸ್ಟು ನಿಮಗೆ ಸ್ಕ್ರೋಲ್ ಮಾಡ್ತಾ ಹೋದರೆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಯಾವ ಅಕೌಂಟು ಆ್ಯಕ್ಟಿವಲ್ಲಿ ಐತಾ ಇಲ್ವಾ ಅನ್ನೋದನ್ನು ತೋರಿಸುತ್ತೆ.